ವಾಪಸ್ ನಾವೇ ಸರ್ಕಾರದವರೇ ತಗೋಬೇಕು ಅನ್ನೋದು ಒಂದು ನಮ್ಮ ತೀರ್ಮಾನ ಇದೆ. ನೀವು ಜಾಸ್ತಿ ಬೆಳೆದು ನಮ್ಮ ತಾಲೂಕು ಬಿಟ್ಟು ಆಚೆ ಕೊಡಬೇಡಿ. ನಮ್ಮ ತಾಲೂಕಿನ ಬೇರೆ ರೈತರಿಗೆ ಯಾರಿಗೆ ಮೇವಿಲ್ಲ ಅಂಥವ್ರಿಗೆ ಕೊಡೋದಕ್ಕೆ ನಾವೊಂದು ಅವಕಾಶ ಮಾಡಿಕೊಡೋಣ ಅಂತ ನಮ್ಮ ಒಂದು ಇದನ್ನ ಇಟ್ಕೊಂಡಿದ್ವಿ, ಆ ಅಭಿಪ್ರಾಯನ. ಆದ್ರಿಂದ ಈ ಭಾಗದಲ್ಲಿ ನೀರು ಚೆನ್ನಾಗಿರೋದ್ರಿಂದ ತಾವೆಲ್ಲರೂ ಕೂಡ ಇನ್ನೂ ಹದಿನೈದು ದಿವಸ ಬಿಟ್ಟು ಮತ್ತೆ ನೀರು ಬಿಡ್ತೀವಲ್ಲ, ಅವಾಗ ಇವೆಲ್ಲವನ್ನು ಹಾಕೊಂಡಿದ್ರೆ ನಿಮಗೆ ಮೇವು ಬೆಳ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ರೈತರು ದಯಮಾಡಿ ಇದನ್ನು ಸದುಪಯೋಗ ಪಡಿಸ್ಕೊಂಡು ನೀರನ್ನ ತೋಟಕ್ಕೆ ನೀರು ಹಾಯಿಸ್ಕೊಳ್ಳೋದ್ರ ಜೊತೆ ಮೇವನ್ನು ಕೂಡ ಬೆಳೆದ್ರೆ ನಮಗೆ ಎಲ್ಲರಿಗೂ ಕೂಡ, ನಿಮಗೂ ಅನುಕೂಲ, ಜೊತೆಗೆ ನಮ್ಮ ತಾಲೂಕಿನ ಜನಕ್ಕೂ ಕೂಡ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮಗೆ ಬೆಳ್ಳಾರದ ನಮ್ಮ ಮಲ್ಲಿಕಣ್ಣ ಎಲ್ಲ ಹೇಳ್ತಾ ಇದ್ರು, ನಾವು ಹತ್ತು ಎಕರೆಲ್ಲಿ ಬೆಳ್ಕೊಡ್ತೀನಿ ತಗೋತೀರಾ ಅಂತ ಕೇಳಿದ್ರು. ಖಂಡಿತ ಕೊಡಿ, ಅದು ಇದ್ರೆ ಬೇರೆ ಯಾರಿಗೆ ರೈತರಿಗಿಲ್ಲ ಅಂತದನ್ನ ಮೊನ್ನೆ ಚರ್ಚೆ ಮೀಟಿಂಗಲ್ಲೂ ಕೂಡ ಚರ್ಚೆ ಮಾಡಿದ್ದೇವೆ. ಈಗ ಒಂದು ಮೇವಿನ ಬ್ಯಾಂಕ್ ಮಾಡಬೇಕು ಅಂತಲೂ ಕೂಡ ತಾಲೂಕಲ್ಲಿ ಒಂದು ತೀರ್ಮಾನ ಮಾಡಿದ್ವಿ. ಯಾರಿಗೋಸ್ಕರ ಅಂದ್ರೆ, ಇಲ್ಲೊಬ್ಬ ಇವಾಗ ಕೇಳಿದ್ನಲ್ಲ, ನನ್ನ ದನಗಳಿದಾವೆ, ನನಗೆ ಜಮೀನಿಲ್ಲ ಅಂತ, ಅಂಥವ್ರಿಗೆ ಕಾರ್ಡ್ ಕೊಟ್ಬಿಡ್ತಾರೆ ನಮ್ಮ ವೆಟರ್ನರಿ ಇಲಾಖೆಯವರು. ಎಷ್ಟು ಅವ್ರ ಹತ್ರ ರಾಸು, ಎಷ್ಟು ರಾಸು ದ ಜಾನುವಾರುಗಳಿದೆ ಆ ಕಾರ್ಡನ್ನು ಕೊಡ್ತಾರೆ. ಅವ್ರು ಬಂದು ಅಲ್ಲಿ ಮೇವು ಬ್ಯಾಂಕಲ್ಲಿ ಮೇವು ದಿನ ತಗೊಂಡೋಗೋ ರೀತಿಯಲ್ಲಿ ವ್ಯವಸ್ಥೆ ಮಾಡೋಕ್ಕೂ ಕೂಡ ನಮ್ಮ ಚಿಂತನೆ ಇದೆ. ಇವತ್ತು ಕೂಡ ಅದು ಟಾಸ್ಕ್ ಫೋರ್ಸ್ ಮೀಟಿಂಗಲ್ಲಿ ಕೂತ್ಕೊಂಡು ಅದನ್ನು ಚರ್ಚೆ ಮಾಡ್ತೀವಿ. ಹೆಂಗೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳ್ತಾರೆ ಅವ್ರ ಅಭಿಪ್ರಾಯದ ಮೇಲೆ ಇನ್ನೂ ಹತ್ತು ವಾರಗಳ ಕಾಲ ಮೇವಿಂದೇನು ಸಮಸ್ಯೆ ಇಲ್ಲ ಅಂತ ನಮಗೆ ಮಾಹಿತಿ ಎಲ್ಲ ಇರೋದು. ಎಲ್ಲ ರೈತರ ಹತ್ರ ಇನ್ನೂ ಕೂಡ ಮೇವಿದೆ, ಇನ್ನು ಹತ್ತು ವಾರ ಸಮಸ್ಯೆ ಇಲ್ಲ. ಹತ್ತು ವಾರ ಅಂದ್ರೆ ಎರಡೂವರೆ ತಿಂಗಳು. ನೀವೀಗ ಏನಾದ್ರು ಈಗ ಬೀಜ ಬಿತ್ತನೆ ಮಾಡಿದ್ರೆ ಇನ್ನು ಎರಡೂವರೆ ತಿಂಗಳಿಗೆ ಇದು ಮೇವು ಬರುತ್ತೆ, ಮೇವು ಬರುತ್ತೆ. ಅವಾಗ ನಿಮಗೆ ತೊಂದರೆ ಆಗಲ್ಲ ನಿಮ್ಮ ಜ ರಾಸುಗಳಿಗೆ. ಅದರಿಂದ ದಯಮಾಡಿ ಈಗ ಎಲ್ಲರೂ ಕೂಡ ಬಿತ್ತನೆ ಪ್ರಾರಂಭ ಮಾಡಿದ್ರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ. ದಯಮಾಡಿ ನೀವು ನಿಮಗೆ ನಿಮ್ಮ ಜಾನುವಾರುಗಳಿಗೂ ಅಷ್ಟೇ, ದನಕರುಗಳಿಗೆ ಮತ್ತು ಬೇರೆಯವ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಇವಾಗಲೇ ಇದನ್ನ ತೊಳೆಯುವಂಥ ಕೆಲಸ, ಬಿತ್ತನೆ ಮಾಡೋಂಥ ಕೆಲಸ ನೀವು ಮಾಡಿದ್ರೆ ಖಂಡಿತ ಇವತ್ತು ಜಾನುವಾರು ಮೂಕ್ ಪ್ರಾಣಿಗಳನ್ನ ಕೂಡ ಸುಧಾರಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಜೊತೆಲಿ ನಾವು ಪಂಚಾಯತ್ಗಳು ಕೂಡ ಹೇಳಿದ್ದೇವೆ, ನೀರಿಂದು ಕುಡಿಯೋ ನೀರಿನ ವ್ಯವಸ್ಥೆ ನಾವೆಲ್ಲ ಕಡೆ ಮಾಡ್ತೇವೆ. ನೀವು ತೊಟ್ಟಿಗಳು ಏನ್ ಪಿ ಡಿ ಅವರೇ, ತೊಟ್ಟಿಗಳು ಎಲ್ಲೆಲ್ಲಿ ಯಾವ್ಯಾವ ಗ್ರಾಮ ಇದೆ, ಗ್ರಾಮದ ಮುಂದೆ ಅಲ್ಲಿಗೊಂದು ಜೆ ಜೆ ಎಮ್ ಎಲ್ ನಲ್ಲಿನೂ ಕೂಡ ಹಾಕಕ್ಕೆ ಹೇಳಿದ್ವಿ. ಅಲ್ಲಿಗೆ ನೀವು ತೊಟ್ಟಿಯನ್ನು ಕಟ್ಸ್ಕೊಟ್ರೆ ದನ ಕರುಗಳು ಕುರಿಗಳಿಗೂ ಎಲ್ಲ ನೀರು ಕುಡ್ಸಕ್ಕೂ ಅನುಕೂಲ ಆಗುತ್ತೆ. ಬಟ್ಟೆ ತೊಳೆಯಕ್ಕೆ ಬಿಡಬೇಡಿ, ಅಲ್ಲಿ ಫಸ್ಟ್ ಇವಕ್ಕೆ ಅನುಕೂಲ ಮಾಡಲಿ. ಅವ್ರವ್ರ ಮನೆ ಮುಂದೆ ನಲ್ಲಿ ಇರುತ್ತೆ, ಅವ್ರು ತೊಳ್ಕೊಳ್ಳಿ. ಊರ್ ಮುಂದೆ ಬಟ್ಟೆ ತೊಳೆಯೋಕ್ಕೆ ನೀವು ಯಾರು ಕೂಡ ಬಿಡಬೇಡಿ, ಅಲ್ಲಿ ದನ ಕರುಗಳು ನೀರು ಕುಡಿಯೋಕೆ, ಯಾಕಂದ್ರೆ ಸೋಪ್ ನೀರೆಲ್ಲ ಕುಡಿಸಿ ಮತ್ತೆ ಅವಕ್ಕೆ ಆರೋಗ್ಯ ಕೆಡ್ಸೋದು ಬೇಡ. ದಯಮಾಡಿ ಆ ಥರ ಊರ್ ಮುಂದೆನೂ ಕೂಡ ಒಂದೊಂದು ತೊಟ್ಟಿ ಕಟ್ಸಿ ಜೆ ಜೆ ಎಮ್ ನಲ್ಲಿ ಹಾಕ್ಸಿ ಬಿಟ್ಬಿಡಿ ಸರ್. ಆ ಥರ ಒಂದು ದಯಮಾಡಿ ಮಾಡ್ಕೊಂಡ್ರೆ ಇವತ್ತು ಕುಡಿಯೋ ನೀರಿನ ಸಮಸ್ಯೆ ಈ ಭಾಗದಲ್ಲಿ, ನಮ್ಮ ದಸುಡಿ ಭಾಗದಲ್ಲಿ, ಇವ ಈ ಭಾಗದಲ್ಲಿ ಹೊಯ್ಸಳಕಟ್ಟೆ ಭಾಗದಲ್ಲಿ ನೀರಿನ ಸಮಸ್ಯೆ ಮತ್ತೆ ಕಂತಕೆರೆ ಭಾಗದಲ್ಲಿ ಹೆಚ್ಚಿನದಾಗಿರೋದ್ರಿಂದ ಖಂಡಿತ ಮುಂದಿನ ದಿನಗಳಲ್ಲಿ ಇಲ್ಲಿಗೆ ಒಂದು ಮಲ್ಟಿ ವಿಲೇಜ್ ಸ್ಕೀಮು ಕೂಡ ಮಾಡ್ತಾ ಇದೀವಿ. ಈಗ ಇದರಿಂದ ಬೋರಿನ ಕಣಿವೆಯಿಂದ ಆರು ಪಂಚಾಯತಿಗೆ ನೀರು ಕೊಡೋ ವ್ಯವಸ್ಥೆನೂ ಕೂಡ ಈಗ ಪ್ಲಾನ್ ಆಗ್ತಾ ಇದೆ. ಶೀಘ್ರದಲ್ಲೇ ಅದು ಕೂಡ ಪ್ರಾರಂಭ ಆಗುತ್ತೆ. ಅದಾದ್ರೆ ನಿಮಗೆ ಶಾಶ್ವತವಾಗಿ ಕುಡಿಯೋ ನೀರಿನ ವ್ಯವಸ್ಥೆ ನಿಮ್ಗೆಲ್ಲ ಪಂಚಾಯತಿಗೂ ಕೂಡ ಆಗ್ತದೆ. ನೀವೊಂದು ಪ್ಲಾನ್ ಮಾಡ್ಕೋಬೇಕು, ಯಾವುದೇ ಸಂದರ್ಭದಲ್ಲೂ ನಮಗೆ ನೀರಿನ ಸಮಸ್ಯೆ ಬರದ ರೀತಿಯಲ್ಲಿ ಒಂದು ಓವರ್ ಹೆಡ್ ಟ್ಯಾಂಕಿಂದ ಮತ್ತೊಂದು ಓವರ್ ಹೆಡ್ ಟ್ಯಾಂಕಿಗೆ ಚೈನ್ ಲಿಂಕ್ ಪೈಪ್ ಮಧ್ಯೆ ಹಾಕ್ಸ್ಕೋಬೇಕು. ಅದು ಪೈಪ್ ಬೇಕಿದ್ರೆ ಮಾಡಿಸ್ಕೊಡ್ತೀನಿ, ನಿಮ್ಗೆ ಎಷ್ಟು ಬೇಕು ಅಂದ್ರೆ ಎಸ್ಟಿಮೇಟ್ ಮಾಡಿಸ್ಕೊಟ್ರೆ ನಾನು ಅದಕ್ಕೆ ಹಣ ಕೊಡಿಸ್ತೇನೆ. ದಯಮಾಡಿ ಅದನ್ನ ಮಾಡ್ಕೊಂಡು ಇಟ್ಕೊಂಡಿದ್ರೆ ಯಾವ್ದಾದ್ರು ಊರಲ್ಲಿ ಕಲ್ಲನಹಳ್ಳಿಲಿ ಬೋರ್ವೆಲ್ ಫೇಲ್ ಆಯಿತು, ಒಂದಾಯಿತು, ಎರಡನೇದು ಬೇರೆ ಎಲ್ಲ ದೂರ ಹಾಕಿದ್ವಿ, ಆ ಥರ ಆ ಸಮಸ್ಯೆ ಬಂದಾಗ ನೇರವಾಗಿ ಅವರಿಗೆ ಸ್ಪಂದಿಸೋ ರೀತಿಯಲ್ಲಿ ನಿಮ್ಮ ವ್ಯವಸ್ಥೆ ಸರಿಯಾಗಿರಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಕಾರ್ಯೋನ್ಮುಖವಾಗಿ ಕೆಲಸ ಮಾಡಿ ಮತ್ತು ನಮ್ಮ ರೈತರಿಗೆ ಏನೇ ಸಮಸ್ಯೆ ಬಂದರೂ ನೇರವಾಗಿ ಅವ್ರಿಗೆ ಸ್ಪಂದಿಸುವಂಥದ್ದನ್ನ ಖಂಡಿತ ಇವತ್ತು ವೆಟರ್ನರಿ ಇಲಾಖೆಯಲ್ಲೂ ಕೂಡ ಈ ಭಾಗದಲ್ಲಿ ಹೆಚ್ಚಿನದಾಗಿ ಕುರಿಗಳು ಎಲ್ಲ ಇರೋದ್ರಿಂದ ದಯಮಾಡಿ ಇಲ್ಲಿಗೆ ಎಲ್ಲ ರೀತಿಯ ಒಂದು ಸವಲತ್ತು, ನಮ್ಮ ಹೆಣ್ಮಕ್ಳು ಇದ್ದಾರೆ, ಹೆಣ್ಮಕ್ಳಿದ್ರೆ ತಾಯಿ ಕರಳು ಕ್ಲೀನಾಗಿ ನೋಡ್ಕೋತಾರೆ ಅಂತ ನಮ್ಮ ಭಾವನೆ. ದಯಮಾಡಿ ಇಲ್ಲಿ ಎಲ್ಲ ಪ್ರಾಣಿಗಳ ಸ ಸ ಒಂದು ರಕ್ಷಣೆಗೆ ತಾವೆಲ್ಲರೂ ಕೂಡ ಮುಂದಾಗಬೇಕು. ಅವು ಬಂದಂಥ ಯಾವುದೇ ಕಾಯಿಲೆ ಇರ್ಬೋದು, ರೋಗ ರುಜಿನಗಳಿರ್ಬೋದು, ಮತ್ತು ಅವ್ರಿಗೆ ಏನೇ ಸಮಸ್ಯೆ ಇದ್ರೂ ಕೂಡ ವ್ಯಾಕ್ಸಿನೇಷನ್ ಇರ್ಬೋದು, ಎಲ್ಲದನ್ನು ಕೂಡ ಸರಿಯಾದ ಸ ಕಾಲಕ್ಕೆ ಸರಿಯಾಗಿ ಮಾಡಿ ಇಲ್ಲಿ ಜಾನುವಾರುಗಳನ್ನ ಸುಧಾರಿಸೋಂಥ ಕೆಲಸ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಾವೆಲ್ಲರೂ ಕೂಡ ಸಾಂಕೇತಿಕವಾಗಿ ಮೇವಿನ ಬೀಜವನ್ನು ವಿತರಣೆ ಮಾಡ್ತಾ ಇದ್ದೀವಿ. ಇದಾದ ನಂತರ ಬೋರಿನ ಕಣಲ್ಲಿ ಎರಡು ಲಕ್ಷದ ನಲವತ್ತೆಂಟು ಸಾವಿರ ಮೀನು ಮರಿ ಬಿಡ್ತಾ ಇದ್ದೀವಿ. ಇವಾಗ ಇಲ್ಲಿಂದ ಹೋದ ತಕ್ಷಣ ಅಲ್ಲಿಗೆ ಇಲ್ಲಿ ನೀರು ಒಂದು ಕಡೆ ಬಿಟ್ಟರೆ ಒಂದು ಕಡೆ ಮೀನನ್ನು ಕೂಡ ಬೆಳೆಸುವಂಥ ಕೆಲಸನೂ ಕೂಡ ಮಾಡ್ತಾ ಇದೀವಿ ಇಲಾಖೆಯಿಂದ. ಅದು ಕೂಡ ಎಲ್ಲದೂ ಕೂಡ ಆಗಬೇಕು, ಎಲ್ಲ ಇಲಾಖೆಯಲ್ಲೂ ಕೂಡ ಸುಧಾರಣೆ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ನಾವು ಕಾರ್ಯಕ್ರಮಗಳನ್ನ ಹಾಕೊಂಡು ಹೋಗ್ತಾ ಇದೀವಿ ತಾಲೂಕಿನಲ್ಲಿ. ಮತ್ತೆ ನಿಮಗೆ ಏನೇ ಸಮಸ್ಯೆ ಇದ್ರೂ ರೈತರದ್ದೆಲ್ಲದನ್ನು ಕೂಡ ಈಗ ಬಗರ್ಹುಕುಂ ಕಮಿಟಿನೂ ಆಗ್ತದೆ, ಮಂಜೂರಾಗಂಥವನ್ನ ಈಗ ಚುನಾವಣೆ ಬರ್ಬೋದು, ಚುನಾವಣೆ ಆದಮೇಲೆ ಮಾಡಬೇಕಾಗ್ತದೆ. ಇನ್ನೇನು ನಾಲ್ಕೈದು ದಿವಸಕ್ಕೆ ನೀತಿ ಸಮಿತಿ ಬರ್ಬೋದು ಅಂತ ಒಂದು ಭಾವನೆ ಇದೆ. ಅದರಿಂದ ಚುನಾವಣೆ ಮುಗಿದ ನಂತರ ಇವತ್ತು ಅಲ್ಲಿ ಜ ಬಗರ್ಹುಕುಂದು ಈ ಅವಧಿನಲ್ಲಿ ಬಗರ್ಹುಕುಂ ಮುಂದೆ ಯಾರೋ ಅರ್ಜಿ ಕೇಳಬಾರ್ದು, ಆ ಥರ ಒಂದು ವ್ಯವಸ್ಥಿತವಾಗಿ ಎಲ್ಲರನ್ನು ಪರಿಹಾರ ಮಾಡ್ತೀವಿ. ಏನು ಸರ್ಕಾರದಲ್ಲಿ ನಿಯಮ ಇದೆ, ನಿಯಮ ಪಾಲಿಸ್ಕೊಂಡು ಅದರಲ್ಲಿ ಒಳಪಡೋಂಥ ಯಾರದೇ ಇರ್ಬೋದು ಎಲ್ಲರದನ್ನು ಕೂಡ ಮಂಜೂರು ಮಾಡ್ತೀವಿ. ಇದರಲ್ಲಿ ಪಕ್ಷ ಇಲ್ಲ, ಜಾತಿ ಇಲ್ಲ, ನಾವು ಆ ಥರ ತಾರತಮ್ಯ ಮಾಡೋಕೆ ಹೋಗಲ್ಲ. ನೇರವಾಗಿ ಒಂದು ಸರ್ವೆ ನಂಬರ್ ತೊಗೊಂಡ್ರೆ ಆ ಸರ್ವೆ ನಂಬರ್ಲಿ ಎಷ್ಟು ಅರ್ಜಿ ಇದೆ, ಉದಾಹರಣೆಗೆ ಒಂದು ಹತ್ತು ಅರ್ಜಿ ಇದ್ದರೆ ಹತ್ತು ಅರ್ಜಿನಲ್ಲೂ ಕೂಡ ಅವರ ಸರ್ವೆ, ಈಗೆಲ್ಲ ಸ್ಯಾಟಲೈಟ್ ಸರ್ವೆ ಮಾಡಿದ್ದಾರೆ. ಈಗ ಮೊದ್ಲಂಗೆ ಇವರು ಸರ್ವೆ ಇರ್ದಿದ್ದಿಲ್ಲ, ಸ್ಯಾಟಲೈಟ್ ಸರ್ವೆ ಇರ್ತದೆ. ಯಾರಲ್ಲಿ ಉಳುಮೆ ಮಾಡ್ತಾ ಇದಾರ ಇಲ್ಲ ಎಲ್ಲ ರಿಪೋರ್ಟ್ಸು ಕೂಡ ಈಗಾಗಲೇ ತಗೊಂಡಿದ್ದಾರೆ ಇಲಾಖೆಯವರು. ಅದ್ರ ಪ್ರಕಾರ ನಾವಲ್ಲಿ ಶೀಘ್ರವಾಗಿ ಅದನ್ನು ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಮತ್ತು ಈಗ ಪೆನ್ಷನ್ನು ಎಲ್ಲ ಯಾರೋ ಇದ್ರೂ ಕೊಡಿ, ನೇರವಾಗಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಪ್ರತಿ ಸೋಮವಾರ, ಇವತ್ತು ಮೂವತ್ತೊಂದನೇ ಸೋಮವಾರ ನಾವು ಮಾಡ್ತಾ ಇರೋದು. ಅಲ್ಲಿ ಯಾರು ಇವತ್ತು ಪೆನ್ಷನ್ಗೆ ಒಂದು ಇವತ್ತು ಅರ್ಜಿ ಕೊಟ್ಟರೆ ಮುಂದಿನ ಸೋಮವಾರ ಅವ್ರಿಗೆ ಆದೇಶ ಕೊಡಿಸುವಂಥ ಕೆಲಸ ಮಾಡ್ತಾ ಇದ್ವಿ. ಯಾರು ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚ ಇಲ್ಲ, ಆ ಥರ ದಯಮಾಡಿ ಈ ಥರ ನೀವು ಉಪಯೋಗಿಸ್ಕೊಳ್ಳಿ. ಯಾರಿಗೂ ಕೂಡ ಲಂಚ ಕೊಡೋಕೆ ಹೋಗ್ಬೇಡಿ, ಮಧ್ಯವರ್ತಿಗಳ ಹಾವಳಿ ಬೇಡ. ದಯಮಾಡಿ ನೇರವಾಗಿ ಬಂದು ನಿಮ್ಮ ಕೆಲಸ ಏನಿದ್ರು ಮಾಡಿಸ್ಕೊಳ್ಳಿ. ಇಲ್ಲಿ ಎಲ್ಲರೂ ಕೂಡ ಒಂದೇ, ಕ್ಷೇತ್ರದ ಜನ ಎಲ್ಲ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಕೂಡ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಖಂಡಿತ ನಮ್ದು ಶ್ಲಾಘನೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತೇನು ಮೇವಿನ ಬೀಜವನ್ನು ವಿತರಣೆ ಮಾಡಿದ್ದೀವಿ, ಖಂಡಿತ ಇದೆಲ್ಲದನ್ನು ಕೂಡ ಬೆಳೆದು ನಿಮ್ಮ ದನಕರುಗಳನ್ನ ಸುಧಾರಿಸೋದ್ರ ಜೊತೆಯಲ್ಲಿ ಬೇರೆ ಅವಕಾಶ ಇರೋರಿಗೆ ಕೊಡೋವಂಥದ್ದನ್ನು ಕೂಡ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.